ದತ್ತನ ಒಂದು ವಿಚಾರವಾಗಿ ನಾನು ಹೇಳೋದಾದರೆ, ಕುಲದೇವತೆಯ ಆರಾಧನೆಯನ್ನು ಹೇಗೆ ಮಾಡಬೇಕು? ಕುಲದೇವತೆ ಯಾರು ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ನಾನು ಹಿಂದಿನ ಸಂಚಿಕೆಯಲ್ಲೂ ಕೂಡ ಹೇಳಿದೆ. ಈ ಹೆಣ್ಣು ಮಕ್ಕಳಿಗೆ ಈ ರೀತಿಯಾದ ಸಮಸ್ಯೆ ಬಾಧೆಗಳು ಕಾಡೋದಾದರೆ, ಸಣ್ಣ ಮಕ್ಕಳಿದ್ರೆ ತಲೆ ಜುಟ್ಟನ್ನು ಕಿತ್ಕೊಳ್ಳೋದು, ಹಲ್ಲು ಕಡಿಯೋದು, ಎಲ್ಲಂದ್ರಲ್ಲೇ ಬೀಳೋದು, ಇವೆಲ್ಲ ಆಗ್ತಾ ಇದೆ ಅಂತಂದರೆ ಆ ದೇವಿ ಮನೆಯ ಕುಲದೇವತೆ ಅಶಾಂತಿಯಿಂದ, ಅಂದರೆ ಅವಳು ನಿಮ್ಮ ಸೇವೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾಳೆ ಅಂತ. ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಡಿ. ನಿಮ್ಮ ಸೇವೆ ಏನು ಮಾಡಬೇಕು, ನೀವು ಯಾವ ರೀತಿಯಲ್ಲಿ ಮಾಡ್ತಾಯಿದ್ರು ನಿಮ್ಮ ಹಿರಿಯರು ಅದನ್ನು ಮಾಡಿಲ್ಲ ಅನ್ನೋ ಅರ್ಥದಲ್ಲಿ ಅವಳು ನಿಮ್ಮ ಸೇವೆಯನ್ನು ಕೇಳ್ತಾ ಇರ್ತಾಳೆ. ಎಷ್ಟೋ ಜನ ನಾವು ಹೋಗ್ತೀವಿ, ನಮ್ಮ ಕುಲದೇವತೆ ಮಾರಮ್ಮ, ನಮ್ಮ ಕುಲದೇವತೆ ಎಲ್ಲಮ್ಮ, ನಾವು ಹೋಗ್ತೀವಿ ರೀ, ವರ್ಷಕ್ಕೊಂದ್ಸಲಿ ನಮ್ಗೆ ಯಾವಾಗ ಅನಿಸುತ್ತೆ ಅವಾಗ ಹೋಗಿ ಅಲ್ಲಿ ತಾಯಿಗೆ ಪ್ರಾರ್ಥನೆ ಮಾಡಿ ಬರ್ತೀವಿ ರೀ, ಪೂಜೆ ಮಾಡಿಸ್ಕೊಂಬರ್ತೀವಿ ರೀ, ಹಣ್ಣು ಕಾಯಿ ಮಾಡಿಸ್ಕೊಂಬರ್ತೀವಿ ರೀ ಅಂತ ಹೇಳೋರು ತುಂಬ ಜನ ಇರ್ತೀರಿ. ಬಹಳ ಮುಖ್ಯವಾಗಿ ಹೋಗಬೇಕಾಗಿರೋದು ಆ ತಾಯಿಯ ಜಾತ್ರೆಯ ಸಂದರ್ಭದಲ್ಲಿ. ಜಾತ್ರೆಯ ಸಂದರ್ಭದಲ್ಲಿ ಹೋಗಿ ಬರೀ ನೋಡಿ ತೇರು ನೋಡಿಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದ್ಬಿಟ್ರೆ ಸಾಕಾ? ಅಲ್ಲ. ಕುಲದೇವತೆಯನ್ನು ನಾವು ಪ್ರಾರ್ಥನೆ ಮಾಡಿ ಅಲ್ಲಿ ನಮ್ಮ ಕೈಲಾದಷ್ಟು ಪಾನಕ ಪನಿಹಾರ ಅಂತ ಹೇಳ್ತಾರೆ, ಕೋಸಂಬರಿ ಪಾನಕವನ್ನು ಹಂಚಬೇಕು, ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಬೇಕು. ಅಕಸ್ಮಾತ್ ಜಾತ್ರೆಗೆ ಹೋಗೋಕ್ಕಾಗಲಿಲ್ಲ ಅಂತಂದರೆ ಮನೆಯಲ್ಲಾದರೂ ಆ ತಾಯಿಯ ಒಂದು ಸಂಕೇತವಾಗಿ ಅರಿಶಿನ ಕುಂಕುಮವನ್ನು ಕೊಟ್ಟು ಪಾನಕ ಪನಿಹಾರವನ್ನು ಹಂಚಬೇಕು. ಈ ರೀತಿ ಮಾಡೋದ್ರಿಂದ ಕುಲದೇವತೆ ಬಹಳ ಪ್ರಸನ್ನಳಾಗ್ತಾಳೆ. ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಅಶಾಂತಿ ಅನ್ನೋದನ್ನು ಕಡಿಮೆ ಮಾಡ್ತಾಳೆ, ಶಾಂತಿಯಾದ ವಾತಾವರಣವನ್ನು ನಿರ್ಮಾಣ ಮಾಡ್ತಾಳೆ ಮನೆಯಲ್ಲಿ. ಯಾವಾಗ ಹೆಣ್ಣು ಅಶಾಂತಿಯಾಗಿರ್ತಾಳೆ ಆ ಮನೆ ವಿಪರೀತವಾದ ಅಶಾಂತ ವಾತಾವರಣದಿಂದ ಕೂಡಿರುತ್ತೆ, ಮನೆಯೇ ನರಕವಾಗಿರುತ್ತೆ ಅಂತ ಹೇಳಿದ್ರು ಕೂಡ ಅತಿಶಯೋಕ್ತಿ ಅಲ್ಲ. ನಾವು ಮಾಡಿಲ್ಲ, ನಮಗೆ ಗೊತ್ತಿಲ್ಲ, ಈ ಕುಲದೇವತೆ ಆರಾಧನೆ ನಾವು ಮಾಡೇ ಇಲ್ಲ, ನಮಗೆ ಗೊತ್ತೇ ಇಲ್ಲ, ನಮ್ಮ ಹಿರಿಯರು ಯಾರೂ ಮಾಡಿಲ್ಲ, ಏನು ಮಾಡಬೇಕು ಅಂತ ಸಂದರ್ಭದಲ್ಲಿ ಮನೆಯಲ್ಲಿ ಒಂದು ಕಲಶವನ್ನು ಇಡಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇದನ್ನು ಆಚರಣೆ ಮಾಡೋದು ಬಹಳ ಬಹಳ ಒಳ್ಳೆಯದು. ಒಂದು ಕಲಶ, ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ, ತಾಮ್ರ, ಹಿತ್ತಾಳಿ ಅಥವಾ ಬೆಳ್ಳಿಯ ಕಲಶ, ಚಿನ್ನದ ಕಲಶ ಇಟ್ಟರೆ ಬಹಳ ಸಂತೋಷ ನಿಮ್ಮ ಮನೇಲಿದ್ದರೆ. ಬೆಳ್ಳಿಯ ಕಲಶನಾದರೂ ಇಡಿ, ಅಥವಾ ತಾಮ್ರದ ಕಲಶನಾದರೂ ಇಡಿ, ಅಥವಾ ಹಿತ್ತಾಳಿಯ ಕಲಶ. ಅದರಲ್ಲಿ ಮುಕ್ಕಾಲು ಭಾಗಕ್ಕಿಂತ ಹೆಚ್ಚಾಗಿ ನೀರಿರಬೇಕು, ಕಂಠ ಪೂರ್ತಿ ಇರಬಾರ್ದು. ಕಂಠದವರೆಗೂ ಕೂಡ ನೀರನ್ನು ಇಟ್ಟು, ಮಾವಿನ ಎಲೆ ಸಿಕ್ಕಿದ್ರೆ ಮಾವಿನ ಎಲೆಯನ್ನು ಇಟ್ಟು, ಅದರ ಮೇಲೆ ತೆಂಗಿನಕಾಯಿಗೆ ಸಂಪೂರ್ಣವಾಗಿ ಅರಿಶಿನ ಹಚ್ಚಿ ಕುಂಕುಮ ಮತ್ತು ಚಂದ್ರವನ್ನು ಇಟ್ಟು ಆ ಕಲಶವನ್ನು ಇಡಬೇಕು. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ
ಹೇಳಿಮ್ಮ.
ಗುರೂಜಿ ನಮಸ್ತೆ.
ನಮಸ್ತೆ, ಹೇಳಿಮ್ಮ.
ನಾವು ಚಿಕ್ಕಬಳ್ಳಾಪುರದಿಂದ ಫೋನ್ ಮಾಡ್ತಾ ಇದ್ದೀವಿ.
ಹೇಳಿಮ್ಮ, ಏನು ಕೇಳಬೇಕಾಗಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿ.
ಡೇಟ್ ಆಫ್ ಬರ್ತ್ ಏನು ತಾಯಿ ಮಗಂದು?
ಮಗಂದು 2000 ಡಿಸೆಂಬರು 21 ಗುರೂಜಿ.
ಹಾಂ, ಹ್ಞೂ ಹ್ಞೂ ಏನು ಕೇಳಬೇಕಾಗಿತ್ತಮ್ಮ?
ಹಲೋ,
ಏನು ಕೇಳಬೇಕಾಗಿತ್ತು ತಾಯಿ?
ಮಗಂದು ಓದಾಗೋಯ್ತು ಗುರೂಜಿ, ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ, ಕೆಲಸ ಯಾವಾಗ ಆಗುತ್ತೆ ಅಂತ ಕೇಳೋಣ ಅಂತ ಫೋನ್ ಮಾಡಿದೆ ಗುರೂಜಿ.
ಎಲ್ಲಾದರೂ ರೀಸೆಂಟಾಗಿ ಬಿದ್ದಿದ್ನಾಮ? ಈ 2-3 ವರ್ಷಗಳ ಹಿಂದೆಯಿಂದ ಎಲ್ಲಾದರೂ ಬಿದ್ದಿದ್ನಾಮ?
ಇಲ್ಲ ಗುರೂಜಿ, ಇಲ್ಲ.
ಗಾಡಿಯಿಂದ ಬಿದ್ದಿರೋದೋ ಅಥವಾ ಮನೆ ಹತ್ರ ಬಿದ್ದಿರೋದೋ ಏನೋ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಹಾಂ ಹಾಂ ಹಾಂ
ಆ ಒಂದು ಇದಕ್ಕಾಗಿ ಅರಿಶಿಣದ ನೀರು, ಅರಿಶಿಣ ಸುಣ್ಣ ಬೆರೆಸಿದ್ರೆ ಕೆಂಪು ನೀರಾಗತ್ತೆ.
ಹಾಂ ಹಾಂ ಗುರೂಜಿ.
ಆ ಕೆಂಪು ನೀರನ್ನು ಮಂಗಳವಾರ, ಗುರುವಾರ ಅಥವಾ ಭಾನುವಾರ 3 ದಿನದಲ್ಲಿ ಒಂದಿನ ಅವನಿಗೆ ಇಳಿ ತೆಗೆದು, ದೃಷ್ಟಿ ತೆಗೆದು ದೂರ ಚೆಲ್ಲಿ ತಾಯಿ.
ಹಾಂ ಹಾಂ
ಮೊದಲನೇ ಪರಿಹಾರ ಇದು.
ಹಾಂ ಸರ್, ಹಾಂ
ಎರಡನೇದಾಗಿ 11 ಗುರುವಾರ ಯಾವುದಾದ್ರೂ ಗುರುವಿನ ಮಂದಿರಕ್ಕೆ ಹೋಗಿ ನಮಸ್ಕಾರ ಮಾಡ್ತಾ ಬರಲಿ.
ಗುರೂಜಿ. ಹಾಂ ಹಾಂ ಹಾಂ
ಹೋಗಬೇಕಾದ್ರೆ ಚಪಾತಿನೋ ಅಥವಾ ಬ್ರೆಡ್ಡೋ, ನನ್ನ ಮನೆಯಲ್ಲಿ ಚಪಾತಿ ಮಾಡೋದೇ ಒಳ್ಳೆಯದು.
ಹ್ಞೂ
ಚಪಾತಿ ಆಗಲಿ ರೊಟ್ಟಿ ಆಗಲಿ ಗೋಧಿ ಹಿಟ್ಟಿನಿಂದ ಮಾಡಿರೋಂಥದ್ದನ್ನು ಮಾಡಿ ಒಂದು 3 6 ಗೋಧಿ ಹಿಟ್ಟಿನ ಚಪಾತಿಯೋ ರೊಟ್ಟಿಯೋ ಮಾಡಿಕೊಂಡು ತೊಗೊಂಡು ಹೋಗಿ ಅಲ್ಲಿ ಭಿಕ್ಷುಕರು ಯಾರಾದರೂ ಇದ್ದೇ ಇರ್ತಾರೆ ದೇವಸ್ಥಾನದ ಬಳಿಯಲ್ಲಿ, ಇಲ್ಲದೇ ಇದ್ದರೆ ಈ ಗೋವನ್ನು ಹಿಡ್ಕೊಂಬರೋರಾಗಲಿ ಯಾರಾದರೂ ಇರ್ತಾರೆ, ಅವರಿಗೆ ಕೊಟ್ಬಿಟ್ಟು ಆನಂತರ ಕೈಕಾಲು ತೊಳ್ಕೊಂಡು ಗುರುವಿಗೆ ನಮಸ್ಕಾರ ಮಾಡಲಿ.
ಹ್ಞೂ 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 ಹ್ಞೂ
ನಮಸ್ಕಾರ ಮಾಡಿಕೊಂಡು ಅವ್ರಿಗೇನು ಮಂತ್ರಾಕ್ಷತೆ ಕೊಡ್ತಾರೋ, ತೀರ್ಥ ಕೊಡ್ತಾರೋ, ಏನು ಕೊಡ್ತಾರೋ ಅದನ್ನು ಇಟ್ಕೊಳ್ತಾ ಬರಲಿ ಮನೆಯಲ್ಲಿ.
ಹಾಂ ಗುರೂಜಿ.
ಖಂಡಿತವಾಗ್ಲೂ ಮಾರ್ಚ್ 15ನೇ ತಾರೀಕು ಕಳೆಯೋದ್ರೊಳಗಡೆ ಕೆಲಸ ಸಿಕ್ಕಿರುತ್ತೆ, ಒಳ್ಳೆಯದಾಗತ್ತಮ್ಮ.
ಹಾಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.